ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕಿಡ್ನಿಯಲ್ಲಿ ಕ್ರಿಯೇಟಿನೈನ್ ಕಡಿಮೆ ಮಾಡ್ಕೊಳ್ಳಿಕ್ಕೆ ಏನು ಮಾಡಬೇಕು ಅಂತ ಕೇಳಿದ್ದಾರೆ. ಕಿಡ್ನಿಯಲ್ಲಿ ಕ್ರಿಯೇಟಿನೈನ್ ಯಾಕೆ ಜಾಸ್ತಿ ಆಗುತ್ತೆ ಅಂತಂದರೆ, ಕಿಡ್ನಿಯ ಎನರ್ಜಿ ಕಡಿಮೆ ಆದಾಗ ಕಿಡ್ನಿಯಲ್ಲಿ ಸರಿಯಾಗಿ ಫಿಲ್ಟರ್ ಆಗೋದಿಲ್ಲ. ಹಾಗೆ ಫಿಲ್ಟರ್ ಆಗದೆ ಇದ್ದಾಗ ಟಾಕ್ಸಿನ್ಸ್ ಕ್ಲಿಯರ್ ಆಗಿ ಹೊರಗಡೆ ಹೋಗೋದಿಲ್ಲ ಕಿಡ್ನಿ ಎನರ್ಜಿ ಕಡಿಮೆ ಆದಾಗ. ಇವೆಲ್ಲ ಕಾರಣಗಳಿಂದ ಕಿಡ್ನಿಯಲ್ಲಿ ಕ್ರಿಯೇಟಿನೈನ್ ಜಾಸ್ತಿ ಆಗುತ್ತೆ. ಆಗ ನಾವು ಕಿಡ್ನಿಯ ಎನರ್ಜಿಯನ್ನು ಜಾಸ್ತಿ ಮಾಡಬೇಕು. ಅದಕ್ಕೆ ನಾವು ಎರಡು ಕಲರನ್ನು ಉಪಯೋಗಿಸ್ತೇವೆ. ಒಂದು ರೆಡ್ ಕಲರ್. ರೆಡ್ ಕಲರನ್ನು ಎಡಗೈ ಅಂಗೈ ಸೈಡಲ್ಲಿ ಈ ಕಡೆ ಉಂಗುರದ ಬೆರಳ ಕಡೆ ಮೊದಲನೇ ಗೆರೆಯಲ್ಲಿ ಸೈಡಿನಲ್ಲಿ ಉಂಗುರದ ಬೆರಳ ಕಡೆ ನೋಡಿ, ಈ ಜಾಗದಲ್ಲಿ ನೀವು ರೆಡ್ ಕಲರನ್ನು ಹಚ್ಚಬೇಕು. ಅದು ಕಿಡ್ನಿಯ ಯಾಂಗ್ ಎನರ್ಜಿಯನ್ನು ಜಾಸ್ತಿ ಮಾಡುತ್ತೆ. ಯಾಂಗ್ ಎನರ್ಜಿ ಅಂದರೆ ಕಿಡ್ನಿಯ ಹೀಟನ್ನು ಜಾಸ್ತಿ ಮಾಡುತ್ತೆ. ಕಿಡ್ನಿ ಸರಿಯಾಗಿರ್ಬೇಕು ಅಂದರೆ ಕಿಡ್ನಿಯ ಹೀಟು ಸರಿ ಇರಬೇಕು, ತಂಪು ಕೂಡ ಸರಿ ಇರಬೇಕು, ಕೋಲ್ಡ್ ಸರಿ ಇರಬೇಕು. ಅವೆರಡು ಸರಿಯಾದ ರೀತಿಯಲ್ಲಿದ್ದಾಗ ಕಿಡ್ನಿ ಎನರ್ಜಿ ಚೆನ್ನಾಗಿರುತ್ತೆ. ಇನ್ನೊಂದೇನು ಮಾಡಬೇಕು ಅಂತಂದರೆ, ಬಲಗೈ ತೋರು ಬೆರಳು ಈ ಗ್ರೀನ್ ಕಲರ್ನ ಉಪಯೋಗಿಸ್ಬೇಕು. ಬಲಗೈ ತೋರು ಬೆರಳು ಇದು ಕಿಡ್ನಿಯ ಪಾಯಿಂಟು, ಕಿಡ್ನಿಯ ರಿಫ್ಲೆಕ್ಸು. ಇಲ್ಲಿಗೆ ನಾವು ಗ್ರೀನ್ ಕಲರನ್ನು ಹಾಕಬೇಕು. ಇದು ಜಲತತ್ವದ ಬೆರಳು. ಗ್ರೀನ್ ಕಲರು ಜಲತತ್ವವನ್ನು ಜಾಸ್ತಿ ಮಾಡುತ್ತೆ. ಇಲ್ಲಿ ಗ್ರೀನ್ ಕಲರನ್ನು ಹಾಕಿದಾಗ ಕಿಡ್ನಿ ತಂಪಾಗತ್ತೆ. ಅಂದರೆ ಇನ್ ಎನರ್ಜಿನೂ ಜಾಸ್ತಿ ಆಗುತ್ತೆ, ಯಂಗ್ ಎನರ್ಜಿನೂ ಜಾಸ್ತಿ ಆಗುತ್ತೆ. ಅವೆರಡನ್ನೂ ಜಾಸ್ತಿ ಮಾಡಬೇಕು. ಅವೆರಡೂ ಕಡಿಮೆ ಆದಾಗ ನಮಗೆ ಫುಲ್ ಕಿಡ್ನಿ ಎನರ್ಜಿ ಕಡಿಮೆ ಆಗೋದು. ಇನ್ ಅಂಡ್ ಯಂಗ್ ಎರಡೂ ಕಡಿಮೆ ಆಗಿರುತ್ತೆ. ಇನ್ ಡಿಫಿಷಿಯನ್ಸಿ ಆಗಿರುತ್ತೆ, ಯಂಗ್ ಡಿಫಿಷಿಯನ್ಸಿ ಆಗುತ್ತೆ. ಎರಡನ್ನೂ ಸಮ ಪ್ರಮಾಣದಲ್ಲಿ ಜಾಸ್ತಿ ಮಾಡ್ತಾ ಬರಬೇಕು. ಕಿಡ್ನಿಯ ಯಂಗ್ ಎನರ್ಜಿಯನ್ನು ಜಾಸ್ತಿ ಮಾಡ್ಲಿಕ್ಕೆ ಇನ್ನೊಂದಿದೆ. ಕಿಡ್ನಿಯ ಇದು ಈ ಕೈಯನ್ನು ಫುಲ್ ದೇಹದ ರಿಫ್ಲೆಕ್ಸ್ ಅಂತ ತಗೊಂಡೋಗಿ ಇದು ಕಿಡ್ನಿ ಪಾಯಿಂಟ್ ಆಗುತ್ತೆ. ಈ ಕಿಡ್ನಿ ಪಾಯಿಂಟಿಗೆ ನಾವು ಎರಡು ಈ ಥರ ರೆಡ್ ಕಲರ್ ಡಾಟ್, ಇದು ಇಮ್ಮಿಡಿಯೇಟ್ ಕಿಡ್ನಿಯ ಯಂಗ್ ಎನರ್ಜಿಯನ್ನು ಜಾಸ್ತಿ ಮಾಡುತ್ತೆ. ಇದರಿಂದ ಕೂಡ ನಾವು ಕಿಡ್ನಿ ಎನರ್ಜಿಯನ್ನು ಜಾಸ್ತಿ ಮಾಡ್ಬೋದು. ಇನ್ನೊಂದು, ನಮ್ಮ ಜೀವನ ಕ್ರಮದಲ್ಲಿ ಕಿಡ್ನಿ ಎನರ್ಜಿಯನ್ನು ಜಾಸ್ತಿ ಮಾಡಲಿಕ್ಕೆ, ಕಿಡ್ನಿಯನ್ನು ಹೀಟ್ ಮಾಡಲಿಕ್ಕೆ, ಬಿಸಿ ಆಗಿಟ್ಕೊಳ್ಳಿಕ್ಕೆ.
ದೇಹದಲ್ಲೇ ಎಲ್ಲ ಕಡೆಗೂ ಅವಾಗ ಬಿಸಿ ಆಗತ್ತೆ, ಹೀಟ್ ಆಗತ್ತೆ. ನಾವು ಹೊಸತನ್ನ ಮಾಡ್ತಾ ಇರಬೇಕು. ನನಗೇನು 60 ವರ್ಷ ಆಯ್ತಲ್ಲ, ಇನ್ನೇನು ಆಯ್ತು, ಉಣ್ಕೊಂಡು ತಿನ್ಕೊಂಡು ಟಿವಿ ನೋಡ್ಕೊಂಡಿರೋಣ, ಇಲ್ಲ, ಹೊಸತನ್ನ ಕಲಿತಾ ಬನ್ನಿ. ನಿಮ್ಮಲ್ಲಿ ಒಂದು ಫೈರ್ ಉತ್ಪತ್ತಿ ಆಗತ್ತೆ. ಅವಾಗ ಆ ಅಗ್ನಿ ಉತ್ಪತ್ತಿ ಆಗ್ಬೇಕು. ಏನಾದ್ರೂ ಹೊಸತನ್ನ ನೀವು ಒಂದು ಹೊಸ ಅಡಿಗೆನೇ ಕಲ್ತ್ಕೊಳ್ಳಿ, ಒಂದು ಕಸೂತಿ ಹಾಕೋದು ಕಲ್ತ್ಕೊಳ್ಳಿ. ನೋಡಿ, ನಮ್ಮ ಅಕ್ಕ, ನೀವು ನಿಮ್ಗೆ ಹೇಳಿದ್ರೆ ಆಶ್ಚರ್ಯ ಆಗ್ಬೋದು, ನಮ್ಮ ಅಕ್ಕ ತನ್ನ 55ನೇ ಇಸ್ವಿ ಮೇ 55, 56ನೇ ಇಸ್ವಿನಲ್ಲಿ ಅವಳು ಹೊಲಿಗೆ ಕಲಿತು ತನ್ನ ಬ್ಲೌಸನ್ನು ತಾನೇ ಹೊಲ್ಕೊಳ್ತಾಳೆ ಇವಾಗ. ಈ ಥರದ್ದು ಎಲ್ಲೇ ಹೋಗ್ಲಿ, ಒಂದಿಷ್ಟು ಒಂದೊಳ್ಳೆ ಅಡಿಗೆಯನ್ನು ಮಾಡೋದು ಕಲ್ತ್ಕೊಳ್ಳಿ, ಕಸೂತಿ ಮಾಡೋದು ಕಲ್ತ್ಕೊಳ್ಳಿ, ಹಾಡು ಹೇಳೋದು ಕಲ್ತ್ಕೊಳ್ಳಿ. ಬಂದಂಗೆ ಹಾಡು ಹೇಳಿ. ಹಾಡು ಹೇಳಿದ್ರು ಕೂಡ ಒಳಗಡೆಗೆ ಯಂಗ್ ಎನರ್ಜಿ ಜಾಸ್ತಿ ಆಗತ್ತೆ. ಯಂಗ್ ಎನರ್ಜಿ ಕಡಿಮೆ ಆಗಿರೋದಕ್ಕೇನೆ ವಯಸ್ಸಾದ ತಕ್ಷಣ ಹಾಡು ಹೇಳಲಿಕ್ಕೆ ಬರೋಲ್ಲ, ಗಂಟ್ಲು ಕಟ್ಕೊಳುತ್ತೆ, ಉಸಿರು ಹಾಡು ದೊಡ್ಡ ಕೇಳಕ್ ಬರೋದಿಲ್ಲ. ಮೊದಲು ದೊಡ್ಡ ಹಾಡು ಚೆನ್ನಾಗಿ ಹೇಳ್ತಾ ಇರ್ತಾರೆ ಧ್ವನಿ ಎತ್ತಿ, ಆಮೇಲೆ ಧ್ವನಿ ಎತ್ತಿ ಹೇಳಲಿಕ್ಕೆ ಬರೋದಿಲ್ಲ. ಯಾಕೆಂದ್ರೆ ಯಂಗ್ ಎನರ್ಜಿ ಕಡಿಮೆ ಇರುತ್ತೆ ದೇಹದಲ್ಲಿ. ಬಂದಂಗೆ ಹೇಳ್ತಾ ಹೋಗ್ಬೇಕು. ನೀವೇನೆಲ್ಲ ಸಂಗೀತ ಕಾಂಪಿಟೇಷನ್ ಅಲ್ಲಿ ಹಾಡ್ತಾ ಇಲ್ಲ, ಮನೆಯಲ್ಲಿ ತಾನೇ ಹಾಡ್ತಾ ಇರೋದು. ದಿನ ಭಜನೆ ಮಾಡಿ, ದೊಡ್ಡ ಕೇಳಿ. ಹಾಗಾಗಿ ವಿಷ್ಣು ಸಹಸ್ರನಾಮವನ್ನು ಓದುವಾಗಲೂ ಕೂಡ ಮನಸ್ಸಿನಲ್ಲಿ ಓದಬಾರ್ದು, ಬಾಯಿ ಬಿಟ್ಟು ಓದ್ಬೇಕು ಅಂತ ಹೇಳ್ತಾರೆ. ಹಾಗೆ ಬಾಯಿ ಬಿಟ್ಟು ಹೇಳಿದಾಗ ನಿಮ್ಮಲ್ಲಿ ಯಂಗ್ ಎನರ್ಜಿ ಉತ್ಪತ್ತಿ ಆಗುತ್ತೆ. ಇದು ನಮ್ಮ ದೇಹವನ್ನು ಚಟುವಟಿಕೆಯಿಂದ ಇಟ್ಕೊಳ್ತಕ್ಕಂಥ ಒಂದು ವಿಧಾನ. ಹೊಸ ಹೊಸತನ್ನ ಕಲೀರಿ. ಅದಕ್ಕೆ ಅದರಿಂದ ನನ್ಗೆ ಏನು ಉಪಯೋಗ? ಏನು ಉಪಯೋಗ ಇಲ್ಲ. ನಮ್ಮ ಆ ದೈಹಿಕ ಆರೋಗ್ಯದ ಮೇಲೆ ತುಂಬಾ ಪರಿಣಾಮ ಬೀಳುತ್ತೆ. ನಮ್ಮ ಮನಸ್ಸು ಶುದ್ಧವಾಗಿರುತ್ತೆ, ದೇಹ ಶುದ್ಧವಾಗಿರುತ್ತೆ, ಚೆನ್ನಾಗಿ ಎನರ್ಜಿ ಬರುತ್ತೆ. ಕ್ರಿಯೇಟಿನೈನ್ ಕಡಿಮೆ ಮಾಡ್ಕೊಳ್ಳಿಕ್ಕೆ ಇವೆರಡನ್ನ ಅನುಸರಿಸಿ. ಇದು ಕಿಡ್ನಿಯ ಎನರ್ಜಿಯನ್ನು ಜಾಸ್ತಿ ಮಾಡುತ್ತೆ, ಇದು ಕಿಡ್ನಿಯನ್ನು ತಂಪು ಮಾಡುತ್ತೆ, ಇದು ಹೀಟ್ ಮಾಡುತ್ತೆ, ಇದು ಹೀಟ್ ಮಾಡುತ್ತೆ, ಇದು ತಂಪು ಮಾಡುತ್ತೆ. ಎರಡು ಆದಾಗ ಕಿಡ್ನಿ ಎನರ್ಜಿ ಜಾಸ್ತಿ ಆಗ್ತಾ ಹೋಗುತ್ತೆ, ಅದರಿಂದ ಕ್ರಿಯೇಟಿನೈನ್ ಕಡಿಮೆ ಆಗುತ್ತೆ. ದಿನಾ ಹಚ್ಚುತ್ತಾ ಬನ್ನಿ 2ರಿಂದ 4 ಗಂಟೆಗಳ ಕಾಲ. ನೀವು ಆಮೇಲೆ ಟೆಸ್ಟ್ ಮಾಡಿಸ್ಕೊಳ್ಳಿ, ನಿಮ್ಮ ಕಿಡ್ನಿ ಎನರ್ಜಿ ಕ್ರಿಯೇಟಿನೈನ್ ಕಡಿಮೆ ಆಗಿರುತ್ತೆ. ನಿಮ್ಮ ಅಭಿಪ್ರಾಯನ ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.